ಅಂತರ ದೃಷ್ಟಿಯಿಂದ ಜಗತ್ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವವರು ಮಾತೃ ಹೃದಯಗಳು ಆದಂತಹ ಪೂಜ್ಯ ಬಸವಾನಂದ ಅಪ್ಪಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಮಾತೆ ಓಂಕಾರೇಶ್ವರಿ ತಾಯಿಯವರಲ್ಲಿ, ಮಾತೆ ಶಿವದೇವಿ ತಾಯಿಯವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಸಂಜೆಯ ಶಿವಾನುಭವದಲ್ಲಿ ಭಾಗಿಯಾದಂಥ ಎಲ್ಲ ಬಸವ ಸ್ವರೂಪರಾದ ಶರಣರಲ್ಲಿ ಶರಣೆಯರಲ್ಲಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದವರು ಬಹಳ ಪುಣ್ಯವಂತರದ್ರಿ. ಇಲ್ಲೇನಿದ್ರ ಯಾರು ಹೊಸರು ಬಂದಿಲ್ಲ, ಅಪ್ಪಾಜಿಯವ್ರ ಜೊತೆ ಒಡನಾಟಿದ್ದವರೇ ಬಂದಿರಿ. ಅಪ್ಪಾಜಿಯವ್ರ ಜೊತೆ ಎಲ್ಲ ಭಕ್ತಿ ಸಂಬಂಧಿಯ ತಾವೆಲ್ಲ ತಂದೆ ಮಕ್ಕಳ ಸಂಬಂಧ. ತಾವು ಬಹಳಷ್ಟು ಜನ ಎಲ್ಲ ಇಲ್ಲಿ ಬಂದಿದ್ದು ಆರೋಗ್ಯ ಸುಧಾರಣೆ ಮಾಡ್ಕೊಳಕ ಬಂದವರು ಹೆಚ್ಚಿನವ್ರು ಅದಿರಿ. ಆಮೇಲೆ ಅವ್ರ ಜೊತೆ ಯಾರ ಕರ್ಕೊಂಡ್ ಬಂದವರು ಅದಿರಿ. ನಮಗ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿದ್ದು ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಕೌಟುಂಬಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ. ಈ ನಾಲ್ಕು ಆರೋಗ್ಯಗಳು ಮನುಷ್ಯನಿಗೆ ಬಹಳ ಅವಶ್ಯಕತೆ ಇರುತ್ತೆ. ಶಾರೀರಿಕ ಆರೋಗ್ಯ, ಮಾನಸಿಕ ಆರೋ ಈ ನಾಲ್ಕು ವಿಭಾಗಗಳೇನದಲ್ಲ ಬೇರೆ ಬೇರೆ ಏನದ. ನಾಲ್ಕಕ್ಕೂ ಏನೈತಿ, ನಾಲ್ಕು ಜನರಂತೆ ಹೋಗ್ಬೇಕಾಗಿರ್ತೈತಿ. ನಾವು ಬೇರೆ ಕಡೆ ಹೋದಾಗ ಆಗ ನಾವು ಒಬ್ರೇನೋ ಅದ್ರ ನಾಲ್ಕರ ನೋಡಿ, ಶಾರೀರಿಕ ಆರೋಗ್ಯ ಅಂದ್ರ ಅದು ಒಬ್ರಂತೆ ಒಟ್ಟು ಸಿಗಾಕ್ ಸಾಧ್ಯ ಇಲ್ಲ. ಆ ಕಣ್ಣಿನವ್ರು ಬೇರೆ, ಕಿವಿಯವ್ರು ಬೇರೆ, ಮೂಗಿನವ್ರು ಬೇರೆ, ಹೊಟ್ಟೆಯವ್ರು ಬೇರೆ, ಕಾಲಿನವ್ರು ಬೇರೆ. ಅಲ್ಲಿನ ಮಾನಸಿಕ ಆರೋಗ್ಯ ಅಂದ್ರ ಮತ್ತ ಅದ್ರಾಗ ಬೇರೆ, ಯಾವ್ದ್ರ ಸಲುವಾಗಿ ಹಿಂಗಾಗೈತಿ, ಹೌದಲ್ರಿ? ಅಲ್ಲಿ ಕೆಲವೊಂದು ಡಾಕ್ಟರ್ಗಳಿಗೆ ಗೊತ್ತಾಗಲಾರಂತ ಬರ್ತಾವು, ಅವು ಮಾನಸಿಕ ಆರೋಗ್ಯ. ಆಮೇಲೆ ಈಗ ಕೌಟುಂಬಿಕ ಆರೋಗ್ಯ, ಕೌಟುಂಬಿಕ ಆರೋಗ್ಯ ಅನ್ನೋದು ಈ ಈ ಮೊಬೈಲ್ ಯುಗ, ಈ ತಂತ್ರಜ್ಞಾನ ಯುಗದೊಳಗಂತೂ ಅದು ಬಹಳಷ್ಟು ಇದು ಇದಾಗ್ಬಿಟ್ಟೈತಿ. ಯಾಕಂದ್ರೆ ನಮ್ಮ ಕುಟುಂಬಗಳು ಸಣ್ಣ ಆಗಕತ್ತಾವ. ಎಷ್ಟು ಅಂದ್ರ ಅಷ್ಟು ಸಣ್ಣ ಆಗ್ತಾವ, ಅಷ್ಟು ಸಣ್ಣ ಆಗ್ತಾವ. ಆ ಗಂಡ ಹೆಂಡತಿ ಒಂದು ಒಂದು ಅಥವಾ ಎರಡು ಮಕ್ಕಳು ಇಲ್ಲಿಗೆ ಸೀಮಿತ ಆಗ್ತೈತಿ. ಈಗ ಅದನ್ನೂ ದಾಟಿ ಮುಂದ್ ಹೊಂಟ್ಬಿಟ್ಟೈತಿ. ಅದನ್ನೂ ದಾಟಿ ಮುಂದ್ ಹೊಂಟ ಏನಾಗ್ತೈತಿ ಅಂದ್ರ, ಗಂಡಿರಂಗ್ ಗಂಡ ಇರ್ತಾನ, ಹೆಂಡ್ತಿರಂಗ್ ಹೆಂಡ್ತಿರ್ತಾರ. ಯಾಕಂದ್ರೆ ಇವನ್ ಯಾಕೆ ಹೇಳಾಕ್ತೀನಿ ಅಂದ್ರ, ಇಲ್ಲ ನಾವು ನಾವ್ Managundi ನಮ್ಮ ಊರ, ನಮ್ಮ ಅಣ್ಣಾರೇ, ನಮ್ಮ ಪೂರ್ವಾಶ್ರಮ ಅಣ್ಣನೇ, ಅವ ಬೆಂಗಳೂರದೊಳಗ ನೌಕರಿ ಮಾಡ್ತಾನ, ಅವ್ರ ಮನೆಯವ್ರು ಇಲ್ಲಿ ಬೆಳಗಾವ್ಕ್ ನೌಕರಿ ಮಾಡ್ತಾರ. ಹಂಗ ಅವ್ರಂತ ಇವ್ರಂತ ಒಂದ್ ಮಗಳೈತಿ, ಅವ್ರಂತ ಒಂದ್ ಮಗ ಐತಿ.
ಅಂದ್ರೆ ಇಷ್ಟ ಹಿಂಗ ಆಗತೈತಿ ಅದು. ನಮ್ ಜೀವನಾನೇ ಹಂಗ ಒತ್ತಡ, ನಮ್ ಜೀವನಾನೇ ಹಂಗ ಸಮಸ್ಯೆ ಬರತ್ತಾವ. ಹಂಗ ಇಲ್ಲಿ ಕೌಟುಂಬಿಕ ಸಾಮರಸ್ಯದ ಕೊರತೆ. ಆ ಅವಾಗೆಲ್ಲ ಹಿಂಗೆ ಹಂಗಿತ್ತು, ಇಲ್ಲ ನಮ್ಮ ಅವ್ವಗಳು ಅದಾರ ಇವರೆಲ್ಲ ಇದ್ದಾಗ ಕೂಡು ಕುಟುಂಬ ಕೂಡು ಕುಟುಂಬ ಆ ಪಾಳೆ ಇರ್ತಿತ್ತು. ಇವತ್ ನಂದ್ ರೊಟ್ಟಿ ಪಾಳೆ ಐತಿ, ನನ್ನ ಅಡಿಗೆ ಪಾಳೆ ಐತಿ, ನನ್ನ ದನಕ್ ಹೋಗೋ ಪಾಳೆ ಐತಿ, ನನ್ನ ಗಳಕ್ ಹೋಗೋ ಪಾಳೆ ಐತಿ, ಆ ಇವತ್ತು ಒಬ್ಬರ ಲಗ್ನಕ್ ಹೋಗೋ ಪಾಳೆ ಐತಿ, ಹಿಂಗ್ ಹಿಂಗ್ ಇರ್ತಿದ್ದು. ಅವೆಲ್ಲಾ ತಪ್ಪಿ ಹೋಗಿ ಒಟ್ಟುನು ನೀವ ಮಾಡ್ಬೇಕಾಗೈತಿ. ಎಲ್ಲಿ ಚಲೋದಕ್ಕೂ ನೀವ ಹೋಗ್ಬೇಕು, ಕೆಟ್ಟದಕ್ಕೂ ನೀವು ಹೋಗ್ಬೇಕು, ಎಲ್ಲಾ ಕಡೆ ನೀವು ಹೋಗ್ಬೇಕೈತಿ. ಅವ ಹಂಗ ಇರ್ತಿದ್ದಿಲ್ಲ. ನಮ್ ಕೆಲ್ಸ ಅಂದ್ರೆ ನಮ್ ಕೆಲ್ಸ ನಾವ್ ಮಾಡ್ಬಿಟ್ರೆ ಮುಗೀತ್ ನಮ್ ಕೆಲ್ಸ, ಮತ್ತೊಂದ್ ಕಡೆ ಇರ್ತಿಲ್ಲ. ಈಗ ಎಲ್ಲಾನು ಕುಟುಂಬಗಳ ಸಮನ್ವಯ ಆಗೋದ್ರಿಂದ ಹಂಗ ಈ ಕೌಟುಂಬಿಕ ಸಮ ಕೌಟುಂಬಿಕ ಆರೋಗ್ಯದ ಕೊರತೆ, ಆಮೇಲೆ ಸಾಮಾಜಿಕ ಆರೋಗ್ಯದ, ಸಮಾಜದೊಳಗನು ಆ ಸಂಸ್ಕಾರದ ಕೊರತೆಯಿಂದಾಗಿ ಆ ಈಗಿನ ಮಕ್ಕಳು ಈಗಿನ ಮಕ್ಕಳು ಯಾರ ಮಾತು ಕೇಳೋದಿಲ್ಲ. ಈ ಸದ್ಯ ಏನು ಪ್ರೆಸೆಂಟ್ ಆ ಇಂಥವೇನ್ ಬಂದಾವಲ್ಲ ಇವೆಲ್ರಿ ನೂರಕ್ಕೆ ಒಂದೊಂದ್ರ ಅಂತ ಇಂಥ ಹುಡುಗರು ಬಿಟ್ರ ನೂ ಒಂದ್ ಹದಿನಾರು ವರ್ಷದಿಂದ ಆ ಒಂದು ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷದೊಳಗೆ ಯಾರದಾರ ಬೇಕಾದ್ರ ನೋಡ್ರಿ, ಹೆಣ್ಣಿರ್ಲಿ ಗಂಡಿರ್ಲಿ, ನೂರಕ್ ತೊಂಬತ್ತೊಂಬತ್ತು ಅವ್ರು ಯಾರ ಮಾತು ಕೇಳೋದಿಲ್ಲ. ಏನ್ ಹೇಳಕ್ ಹೋರಿ ಸ್ವಾಮಿಗಳ, ಹ್ಮ್ ಏ ಹಿರಿಯರ, ಹ್ಞೂ ಅವ ಸಿದ್ದರಾಮಯ್ಯನ, ಅವ ಮೋದಿನ, ಯಪ್ಪ ಏನ್ ಇವ್ರ ಫ್ರೆಂಡ್ಸ್ ಇರ್ತಾರ, ಇವ್ರು ಇವ್ರ ಗೆಳೆಯರದಾರ ಅಂತಲೇ ಮಾಡ್ತಾರ. ಅಂದ್ರ ಯಾರ ಬಗ್ಗೆ ಗೌರವ ಇಲ್ಲ, ಅಪ್ಪ ಅಂದ್ರ ಗೌರವ ಇಲ್ಲ, ಅವ್ವ ಅಂದ್ರ ಗೌರವ ಇಲ್ಲ, ಸಾಲಿ ಕಲ್ಸಿದ ಮಾಸ್ತರ್ ಅಂದ್ರ ಗೌರವ ಇಲ್ಲ. ಏನ್ ಚಪ್ಪಾಳೆ ಹೊಡಿ ಅಂತ ಪರಿಸ್ಥಿತಿ ಐತ್ ನೋಡ್ರಿ. ನಮ್ಮ ಕರೆ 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 ಅಂತ ಅಂದ್ರ ಇಂಥ ಒಂದು ಸಾಮಾಜಿಕ ಆರೋಗ್ಯದ ಕೊರತೆನೂ ಬಹಳ ಎದ್ದು ಕಾಣತೈತಿ. ಅಂತಾದ್ರೊಳಗ ಇಂಥದ್ರೊಳಗ ಸದ ಇದು ಎಲ್ಲಾ ಹೆಂಗೈತಿಪ್ಪ ಅಂದ್ರ ನಾ ಹೇಳಿದಂತ ಇವು ನಾಲ್ಕು ಕೊರತೆಗಳು ಎಂತಾವದಪ್ಪ ಅಂದ್ರ ಘನ, ಕರಿ ಘನ, ಅಲ್ಲಿಂದ ಇದೇನು ಕತ್ತಲೆ ಘನ, ಅಜ್ಞಾನ ಘನ, ಹೌದಲ್? ಇವಕ್ಕೆಲ್ಲ ಇದು ಅಜ್ಞಾನ ತುಂಬಿ ತುಳುಕಾಕತೈತಿ, ಆದ್ರ ಜ್ಞಾನ ಅನ್ನೋದು ಸಾಣದಿರ್ತೈತಿ. ಇಷ್ಟೇ ಜ್ಞಾನ ಎಲ್ಲ ಅಜ್ಞಾನವನ್ನು ಹೊಡೆದಾಕ. ಮತ್ತ ಬಾಳ ಕತ್ಲ, ಬಾಳ ಅಲ್ಲಿ ನೋಡಿದ್ರೆ ಭಯ ಅನಿಸ್ತಿರ್ತೈತಿ. ಆದ್ರ ಇಷ್ಟೇ ಬೆಳಕ, ಇಷ್ಟೇ ದೀಪ, ಆ ಒಟ್ಟು ಕತ್ಲು ಓಡ್ಸ ಬಿಡ್ತೈತಿ. ಅಲ್ಲಿಂದ ಆನಿಷ್ಟು ದೊಡ್ಡದು ಏನ್ ಈ ಬಾಗಲ್ದಾಗ ಬರಾಕ ಬರಲ್ಲ, ಈ ಜಗನು ಸಲ್ಲದು ಅಷ್ಟು ದೊಡ್ಡದು, ಇಷ್ಟ ಅಂಕುಶ ಎಷ್ಟೇ ಇರ್ತಾವ, ಒಂದ ಚೋಟ್ ಇರ್ತೈತಿ ಅದು. ಅಷ್ಟ ಅಂಕುಶಕ್ಕೆ ಹೆಂಗ ಹೇಳಂದ್ರ ಹೇಳ್ತೈತಿ, ಕುಂದ್ರ ಕುಂತೈತಿ. ಹಂಗ ಆ ಅಂಕುಶ ಅನ್ನೋದು ಬಹಳ ದೊಡ್ಡ. ಆ ಅಂಕುಶಕ್ಕ ಒಳಗಾದವ್ರು ಎಲ್ಲಾರು ಯಾರಪ್ಪ ಅಂದ್ರ ನೀವೆಲ್ಲಾ ಸದ್ಭಕ್ತರು. ಮನಗುಂಡಿ ಅಪ್ಪವ್ರ ಈ ಬಸವ ಅಂಕುಶಕ್ಕ ತಾವೆಲ್ಲಾ ಒಳಗಾಗಿರಿ. ಅದಕ್ಕ ಒಂದ್ ವಚನದಾಗ ಹೇಳ್ತಾರ ನೋಡ್ರಿ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಣ್ಬದೆ, ಕಡೆಗೀಲು ಬಂಡಿಗೆ ಆಧಾರ, ಈ ಕಡುದರ್ಪವೇರಿದ ಒಡಲೆಂಬದ ಬಂಡಿಗೆ ಮೃಡನ ಶರಣರ ನುಡಿ ಗಡಣವೇ ಕಡಗೀಲು ಕಾಣ ಆರಾಮನಾಥ ಜೇಡರ ದಾಸಿಮಯ್ಯ ತಂದೆಗಳು ನಮಗ್ ಹೇಳ್ಯಾರ. ಅಂದ್ರ ನಮ್ಮ ಜೀವನಕ್ಕೆ ಯಾವಾಗ ಕಡಿಗೀಲು? ಈಗ ಕಾನೂನಾತ್ಮಕ ಹೋಯ್ರಿ, ನಮ್ ಕಡಿಗೀಲ್ ಹಾಕ್ತಾರ. ನಾವ್ ಕಳ್ಳತನ ಮಾಡಿದೆವು, ಮೋಸ ಮಾಡಿದೆವು, ಏನೋ ಏನ್ ಮಾಡ್ಬಾರ್ದು ಮಾಡಿದ್ರೆ ನಮ್ ಕಡಿಗೀಲ್ ಹಾಕ್ತಾರ. ಏನ್ ಹಾಕ್ತಾರ? ಬಾಳ ಜೈಲಿ ಹಾಕಿ ಬಿಡ್ತಾರ, ಒಂದ್ ಕೋಲೆಗೆ ಇಟ್ಬಿಡ್ತಾರ. ಅಲ್ಲೆಲ್ಲ ಊಟ ಸಿಗ್ತೈತಿ, ಎಲ್ಲ ಇರ್ತೈತಿ ಅಲ್ಲಿ. ಮತ್ತ ಅಲ್ಲೆಲ್ಲ ಇದು ಸಿಗ್ತೈತ್ರಿ. ಯಾರೋ ಹೋದ್ರು ಅಲ್ಲಿ ರೊಕ್ಕ ಒಂದ್ ಬೇಕು ನೋಡ್ರಿ, ಎಲ್ಲಾ ನಾಷ್ಟಾ ಕೊಡ್ತಾರ, ಚಾ ಕೊಡ್ತಾರ, ಇಡ್ಲಿ ಕೊಡ್ತಾರ, ಏನ್ ಬೇಕೈತಿ ಎಲ್ಲಾ ಸಿಗ್ತೈತಿ. ಅಂದ್ರ ಅವ್ರ ಅದೇ ಒಂದೇ ಕಡಿ ಅವ್ರ ಕಡಿಗೀಲು. ಅಲ್ಲಿ ಏನೋ ಬದಲಾವಣೆ ಅಕ್ಕ ಆಗಿ ಬರ್ತಾನ ಅನ್ನಂಕ ಹಂಗೇನೋ ಒಂದ್ ಅದು ಮೊದಲಿಂದ ಹಂಗ್ ಬಂದೈತಿ. ಆ ಇದಕ್ಕಿಂತ ಹೆಚ್ಚಿನ ಬಾಳ ಅಂದ್ರೆ ಏನು ಲಾಸ್ಟ್ ನಮ್ ದೇಶದೊಳಗೆ ನೂರ್ ನಲವತ್ತೈದು ಕೋಟಿ ಜನಸಂಖ್ಯೆ ಐತಿ. ಒಂದ್ ವರ್ಷಕ್ಕೆ ಸಹಿತ ಒಬ್ಬ ಪಾಶಿ ಆಗುದಿಲ್ಲ ನಮ್ ದೇಶದಾಗ. ಅಂದ್ರೆ ಇದು ಲಾಸ್ಟ್ ಶಿಕ್ಷೆ, ವರ್ಷಕ್ಕೆ ಒಬ್ ಒಬ್ರಿಗಿಬ್ರಿಗೆ ಸಹಿತ ಆಗುದಿಲ್ಲ. ಹಿಂಗಾಗಿ ಅಲ್ಲಿ ಇದ್ರಿಂದ ತಿದ್ದಕ್ ಆಗುದಿಲ್ಲ. ಆದ್ರ ಗುರುಗಳ ಮಾತೇನದಲ್ಲ, ಶರಣರ ಮಾತುಗಳೇನದವಲ್ಲ, ಅವು ಕಡಿಗೀಲು. ಈ ಕಡುದರ್ಪವೇರಿದ ಬಂಡಿಗೆ ಅಪ್ಪ ಅವನ ಮಾತು ಕೇಳಲ್ಲ, ಗುರು ಹಿರಿಯರ ಮಾತು ಕೇಳಲ್ಲ, ಯಾರ ಮಾತು ಕೇಳಾರಂತವ್ರು ಆ ಮಾ ಆ ಬಸವಾದಿ ಶಿವಶರಣರ ಏನು ನುಡಿಗಡಣ ಐತಲ್ಲ, ಅದಕ್ಕ ಎಲ್ಲಾರು ಬಗ್ತಾರ. ಕಡುದರ್ಪವೇರಿದ ಶರ ಅಂದ್ರೆ ಎಂಟು ಅಷ್ಟಮದಗಳು ಅಕ್ರು ಎಲ್ಲಾ ತುಂಬ್ಕೊಂಡಂತ ಸಹಿತ ಅಕ್ರನ್ನ ಯಾರ ಅಧ್ಯಯನ ಮಾಡಕ್ ಚಲೋ ಮಾಡ್ತಾರ, ಯಾರ ಅಕ್ರ ಅವ್ರ ಕಿವಿಯೊಳಗ ಒಳಗ್ ಹೋಗಕ್ ಚಲೋ ಕಾಲ ಆ ದರ್ಪ ನಿಧಾನ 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 ಹೆಂಗ ಆಲಿಕಲ್ ಬೀಳುವತ್ತಿ ಚುಟ್ಟು ಬಿದ್ದಿರ್ತಾವ, ಬಿದ್ದಾಗ ಹೆಂಗ ಕರಿ ಹೊಕ್ಕೋದ್ಲ ಬರ್ಪ, ಆ ತರ ನಮ್ಮಂತೆಕ್ಕಿನ ಅಷ್ಟಮದಗಳೆಲ್ಲ ನಿಧಾನ ಕರಿ ಹೊಕ್ಕೋ ಅಂತ ಒಂದು ಜ್ಞಾನ ಸಂಪತ್ತ ಎಲ್ಲಿ ಐತಿಪ್ಪ ಅಂದ್ರ ಬಸವಾದಿ ಶಿವಶರಣರು ಕೊಟ್ಟಂತ ವಚನದಲ್ಲಿ ಐತಿ. ಬಸವಾದಿ ಶಿವಶರಣರು ತಮ್ಮ ಇಡೀ ಜೀವನದಲ್ಲಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ತಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡು ಅದನ್ನ ಶುದ್ಧೀಕರಿಸಿ ಅದನ್ನೆಲ್ಲಾ ಮಾಡಿ ನಮಗ್ ಕೊಟ್ಟಾರ. ಆ ವಚನಗಳಂದ್ರ ಸಾಮಾನ್ಯ ಅಲ್ಲ. ಬೇರೆ ಜಗತ್ತಿನಲ್ಲಿ ನಮ್ಮ ಬಸವ ಧರ್ಮದ ಧರ್ಮ ಗ್ರಂಥ ಯಾವ್ದಪ್ಪ ಅಂದ್ರ ವಚನ ಸಾಹಿತ್ಯ. ಈಗ ಮೊಹಮ್ಮದಿಯರ್ದು ಕುರಾನ, ಆ ಕ್ರಿಶ್ಚಿಯನ್ರದು ಬೈಬಲ್, ಹಿಂಗೆಲ್ಲ ಅದಾವಲ್ಲ. ಅಲ್ಲಿ ಏನಾಗೈತೆ ಅಂದ್ರ ಯೇಸು ಕ್ರಿಸ್ತನಂತವ್ರು ಅವ್ರು ಜ್ಞಾನೋದಯ ಆದ್ಮೇಲೆ ಪರಮಾತ್ಮನ ಸಾಕ್ಷಾತ್ಕಾರ ಆದ್ಮೇಲೆ ಅವ್ರು ಹೇಳ್ಕೋತ ಹೋಗ್ಬಿಟ್ರು. ಅವ್ರ ಹಿಂದ್ ಶಿಷ್ಯರಿದ್ದವ್ರು ಬರ್ಕೋತ ಹೋದ್ರ ಅಕ್ರು ಅಕ್ರನ್ನ ಬರ್ಕೋತ ಹೋಗ್ಯಾರ, ಅದನ್ನ ಸಂಗ್ರಹ ಮಾಡಿ ಇಟ್ಟಾರ. ಅವ್ರು ಹೇಳೋರು ಸರಿಯಾಗಿ ಹೇಳ್ಯಾರ, ಇವ್ರು ಬರ್ಕೋ ಆಮೇಲೆ ಮುಂದೇನ ಏನ ಅದಾವ್. ಆಮೇಲೆ ಇದೇ ತರ ಮೊಹಮ್ಮದಿ ಪೈಗಂಬರು ಪೈಗಂಬರ್ ಸಾಹೇಬ್ರು ಅವ್ರು ಹೇಳ್ಕೋತ ಹೋದ್ರು, ಅವ್ರ ಶಿಷ್ಯರು ಬರ್ಕೋತ ಹೋದ್ರು. ಅಲ್ಲಿ ಬುದ್ಧ ತಂದೆ ಹಿಂಗ ಪ್ರವಚನ ಮಾಡ್ಕೋತ ಹೋಗ್ಬಿಟ್ರು ಜ್ಞಾನೋದಯ ಆದ್ಮೇಲೆ. ಅವ್ರ ಹಿಂದೆ ಶಿಷ್ಯರೆಲ್ಲ ಆನಂದರ್ ಮೊದಲು ಮಾಡಿ ಎಲ್ಲಾರು ಬರ್ಕೋತ ಹೋಗ್ಯಾರ. ಆದ್ರ ನಮ್ಮ ಧರ್ಮ ಗ್ರಂಥ, ನಾವು ಬಸವಾದಿ ಶಿವಶರಣರ ನಮ್ಮ ಧರ್ಮ ಗ್ರಂಥ ಅಂದ್ರ ಅವ್ರು ಹೇಳಿಲ್ಲ, ಅವ್ರ ಬಾಯಿಲೇನೋ ಹೇಳಾರ, ಅವ್ರ ಸ್ವಂತ ಕೈಲೇನೆ ಬರೆದು ಕೊಟ್ಟಾರ. ನಮ್ ಸ್ವಂತ ಕೈಲೇನೆ ಬರೆದು ಕೊಟ್ಟಾರ ಅಂದ್ರ ತಮ್ಗೆ ತಿಳ್ದಂಗ ಬರೆದು ಕೊಟ್ಟಿಲ್ಲ. ಅಕಸ್ಮಾತ್ ತಿಳ್ದಂಗೆ ಬರೆದು ಕೊಟ್ಟಾರ ತಿಳ್ಕೊರಿ, ಅಲ್ಲಿ ಬಂದ್ ಅದ್ರ ಚರ್ಚೆ ಆಗೈತಿ, ಅದನ್ನು ಸರಿನೋ ತಪ್ಪೋ. ಈಗ ಏನೋ ಹೇಳಿದ್ರು, ಒಂದ್ ಯಾವ್ದೋ ಒಂದ್ ಧರ್ಮದ ಬಗ್ಗೆ ಮಾತಾಡಿದ್ರು, ನಮ್ದು ಅಷ್ಟೇ. ಈಗ ಅಲ್ಲಿ ಏನೋ ಒಂದು ಏನೋ ಹೇಳಿದ್ರು, ಒಂದ್ ಯಾವ್ದೋ ಒಂದು ಮಾತು ಹೇಳಿದ್ರ ತಿಳ್ಕೊರಿ, ಚರ್ಚೆ ಆಕಿತ್ತು. ಚರ್ಚೆಗಳ ಪರ ವಿರೋಧ ಎಲ್ಲಾರದ್ರ ಕುರಿತು ಚಿಂತನೆ ಮಾಡ್ತಿದ್ರು. ಚಿಂತನೆ ಮಾಡಿ ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡ್ರಿ. ಒಮ್ಮೆ ಬಸವಣ್ಣನವರು ಆ ಈ ಹೊಂಟಿದ್ರು, ಒಂದ್ ಒಂದು ಎಲ್ಲ ಊರ್ ಹೊಂಟಿದ್ರಲ್ಲ, ಒಬ್ರು ದನ ಕಾಯಕ, ಆಡ ಕುರಿ ಎಮ್ಮೆ ಹಿಂಗೆಲ್ಲಾ ದನಗಳು ಕಾಯಾಕ್ತಿದ್ದ. ದನಗಳು ಒಂದು ಒಂದು ಉದ್ದನ್ ಬಡಿಗೆ ತನ್ನ ತಲೆ ಮಟ್ಟ ಎತ್ತರ ಬಡಿಗೆ ಹಿಡ್ಕೊಂಡ್ ಹಿಂಗ್ ನಿಂತ್ಕೊಂಡ್ ಹಾಡ್ಕೋತ ದನ ಕಾಯ್ತ. ಬಸವಣ್ಣವ್ರು ನೋಡಿದ್ರು, ನೋಡ್ ಬಸವಣ್ಣವ್ರ ಕುದುರೆ ಮ್ಯಾಲಿಂದ ಹಿಡಿದ್ರು, ಏ ಸಾಕಾಸ್ ಬರ್ರಿ, ಕುದುರೆ ತೊಗೊಂಡ್ ಆಟ ಬಂದ್ರ ಹೆಂಗ ದನಗಳು ಓಡಾಕ ಆತಂದ. ಏ ಇಲ್ಲ ಗೊತ್ತಾಗ್ಲಿಲ್ಲಪ್ಪ ಆತಂದ. ಬಂದ್ರು, ಯಾರೇನೋ ಅವ್ರಿಗೇನ್ ಗೊತ್ತಿರ ಯಾರ್ಯಾರ ಅಣ್ಣನೇ ಅಣ್ಣ ಬಂದು ಕೇಳಿದ್ರು, ಹ್ಮ್ ಇಲ್ರಿ ನೀವು ಅವ್ರು ಬ ಬಸವಣ್ಣವ್ರು ಬಂದು ನಮಸ್ಕಾರ ರೀ ಶರಣಾರ್ಥಿ ಅವ್ರು. ಶರಣಾರ್ಥಿ ನನಗ್ ಗೊತ್ತಿಲ್ಲ. ಹ್ಮ್ ಹೇಳ್ರಿ ಹೇಳ್ರಿ ಎದಕ್ ಬಂದಿರ ಇಲ್ಲ ನೀವು ಪರಮಾತ್ಮನ ಸ್ವರೂಪರದಿರಿ, ನೀವು ದೇವ್ರದಿರಿ, ಅದಕ್ ನಿಮ್ಮನ್ನ ನೋಡಿ ನಮಸ್ಕಾರ. ಏ ನಾ ಹೆಂಗ್ ದೇವ್ರದಿನಿ ಅಂದ್ರು. ದೇವ್ರಿಗೆ ಬಾಳ ಹೆಸರದಾವ ಗೊತ್ತೈತೇನ ಅಂದ್ರು. ಏ ಗೊತ್ತದಲ್ರಿ, ಅದಕ್ಕ ಅದ್ರಾಗ ಒಂದ್ ಹೆಸರು ಐತಿ, ಪಶುಪತಿ ಅತ್ತಾರ ಗೊತ್ತೈತ? ಏ ಅತ್ತಾರಲ್ರಿ ನಮ್ ನೆಕ್ಕಿ ನಾನು ಪಶುಪತಿ ಅನ್ನೋದ್ ಒಂದ್ ಹೆಸರೈತಿ. ಅವ ಜಗತ್ತಿನ ಏನು ಪಶುಗಳದಾವಲ್ಲ ಎಲ್ಲಾಕು ಪತಿ ಅವ. ನೀವ್ ಏನಿದ್ರಲ್ಲ ಇಲ್ಲಿ ಎಷ್ಟು ದನ ಅದಾವಲ್ಲ, ನೂರಾರು ಪಶುಗಳದಾವಲ್ಲ, ಇವಕ್ ನೀವು ಪತಿ. ಅದಕ್ಕೆ ಈ ಪಶುಪತಿ ಆ ಪಶುಪತಿ ಬ್ಯಾರೆ ಅಲ್ಲ ಅದ್ ನನಗ ಅನ್ಸಾಕತೈತಿ, ನಿಮ್ಗೆ ಏನ್ ಅನಸ್ತೈತಿ? ಏ ಕರೆಕ್ಟ್ ಹೇಳಿದ್ರಿ ನೋಡಿ ಇದು ನಂದು, ನಾ ಹೇಳಿದ ಮಾತ್ ಕರೆಕ್ಟ್ ಐತೇನ್ರಿ ಅಂದ್ರು. ಹೌದ್ರಿ. ಹಂಗಂದ್ರ ಸಂಜೆನ್ಯಾಗ ಅನುಭವ ಮಂಟಪ ನಡಿತೈತಿ, ಅಲ್ಲಿ ಒಂಜರ ಬಂದು ಇದೇ ಮಾತ್ ಒಂಜರ ಎಲ್ಲಾರಿಗೂ ತಿಳಿಸಿ ಹೇಳ್ರಿ ಅಂದ್ರು. ಏ ಬರ್ತೀನಲ್ರಿ ಇವತ್ ಸಂಜೆನಾಗೆ ಅಂದ್ರು. ಹಂಗ ಅನುಭವ ಮಂಟಪಕ್ಕೆ ಬರಾಕ್ ಚಲೋ ಮಾಡಿದ್ರು. ಬಂದಂತವ್ರು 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 ಮಹಾಶರಣ ತುರುಗಾಯಿ ರಾಮಣ್ಣನವ್ರು. ಹಂಗ ನಿಮ್ಮನ್ನ ದಿವ್ಸ ಸ್ವಲ್ಪ ಸ್ವಲ್ಪ ಏನೋ ಆರೋಗ್ಯ ಕಾರಣನು ಯಾರೋ ಫ್ರೆಂಡ್ಸ್ ಜೊತೆನೋ ಏನೋ ಬಂದು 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 ಶೇರಣ ಸೇರಿ ತಾವು ಎಲ್ಲ ಮಹಾಶರಣರಾಗಿರಿ, ಅನುಭಾವಿಗಳಾಗಿರಿ. ಅದಕ್ಕ ನನಗ ಅಪ್ಪ ಅವ್ರು ಹೇಳಿದ್ರು, ನಮ್ಮ ಮಂಜುನಾಥ್ ಅಪ್ಪ ಅವ್ರು, ಈಗ ಉಳಿದ ಗುರುಗಳಿಗೆ ನಮ್ಮ ಅಪ್ಪ ಅವ್ರನ್ನ ನಾವು ಯಾಕೆ ಇಷ್ಟ ಫಸ್ಟ್ ಇಷ್ಟ ಇಷ್ಟ ಪಡ್ತೇವಪ್ಪ ಅಂದ್ರ ಶುದ್ಧವಾದಂತ ಜ್ಞಾನ ಐತಿ, ಅಲ್ಲಿ ಅಶುದ್ಧತೆ ಅನ್ನೋದಿಲ್ಲ. ಇಲ್ಲಿ ಯಾವ್ದ್ರೆ ಒಂದು ಕಾಲ್ಪನಿಕ ದೇವರ ಚಿತ್ರ ಇಲ್ಲ, ಕಾಲ್ಪನಿಕ ವಿಚಾರಗಳಿಲ್ಲ, ಮೌಢ್ಯಗಳಿಲ್ಲ. ಆ ಯಾರೇ ಬಂದಾರಂದ್ರ ಹಿಂಗ ಏನಾಗೈತಿ ಸಣ್ಣ ಸಣ್ಣ ಕೂಸು ತಗೊಂಡ್ಬರ್ತಾ, ಏನಾಗೈತಿ ಅಳ್ಳಾಕತೈತ್ರಿ ಏನೋ, ಹೌದಾ ಒಂದ್ ಚೀಟಿ ಕಟ್ರಿ, ಹ್ಮ್ ಒಂದ್ ಚೀಟಿ ಕಟ್ಟಿ ಕಟ್ಟಿಬಿಟ್ನು. ಅಲ್ಲ ಹೊಟ್ಯಾಗ ತ್ರಾಸ ಆತೈತೋ, ಕಣ್ಣಾಗ ತ್ರಾಸ ಆತೈತೋ, ಅದಕ್ಕೆ ಏನ್ ಆಗ್ತೈತೋ, ಅಳ್ಳಾಕ್ತೈತಿ ಚೀರ, ಇವ ಚೀಟಿ ಕಟ್ಟೋಣ ಆರಾಮ ಆಗ್ಬಿಡ್ತೈತಿ, ಎಂತ ಮೌಢ್ಯ ಹೌದು. ಅದಕ್ಕೆ ಏನು ನಾವು ಗುರುಗಳಾದವ್ರ ಏನು ಇಸದದು ಗುರುಗಳು ಐತದ ಅವ್ವ ಅವ್ವ ಬಂದ್ ಅಳ್ಳಕ ಅದ್ ನನ್ನ ಮಗು ಅಳ್ಳಾಕ್ತೈತ್ರಿ ಅಥವಾ ಒಂದ್ ಆರ್ ತಿಂಗಳು ಬಂದ್ರೆ ಏನಂತ ಹೇಳ್ಬೇಕು ಹೇಳಿವ ನೀವು ಗುರುಗಳು ಏನಂತ ಹೇಳ್ಬೇಕು? ಚಲೋ ಡಾಕ್ಟರ್ ಅಂತ ಹೋಗು, ಮೊದಲ ಸಣ್ಣ ಮಕ್ಳು ತಜ್ಞರ ತಕ ಹೋಗು, ಹೌದಲ್? ಇಷ್ಟೇ ಹೇಳ್ಬೇಕು. ಒಂದ್ ವಿಭೂತಿ ಹಚ್ಚಿ ಮೊದಲು ಹೋಗ್ಯವ ಸಣ್ಣ ಮಕ್ಳು ತಜ್ಞರ ತಕ ಹೋಗು, ಯಾಕ ಅದನ್ನ ಹೇಳಾಕೆ ಬರುದಿಲ್ಲ, ಹೌದಲ್ಲ? ಹಂಗ ಶುದ್ಧವಾದಂತ ಜ್ಞಾನವನ್ನ ಕೊಡುವಂತ ಗುರುಗಳು ಒಬ್ರೇ ಒಬ್ರು ನಮ್ಮ Managundi ಬಸವಾನಂದ. ನಿಮಗ ಒಟ್ಟೆ ಅಶುದ್ಧತೆಯನ್ನ ಕಲಿಸುದಿಲ್ಲ. ಯಾಕ ನಾವು ಅಶುದ್ಧತೆಯನ್ನು ಕಲಿಸ್ತೇವೆ ಗುರುಗಳಪ್ಪ ಅಂದ್ರ ನಮ್ಮ ಹೊಟ್ಟಿಸಲೆ.
ಮತ್ತೆ ಇವರೆಲ್ಲ ಏನ್ ನಮ್ ಬಳಗದಾರಲ್ಲ, ಬೀಗರು ಬಿಜ್ರು ಸಂಬಂಧಿಕರು ಅಣ್ತಂಬ್ರದಾರಲ್ಲ ಸ್ವಾಮಿಗಳಿಗೆಲ್ಲ, ಇವ್ರೊಟ್ರು ಹೊಟ್ಟೆ ನಡಿಬೇಕಲ್ಲ. ಅದಕ್ಕ ನಿಮ್ಗೆ ಅಶುದ್ಧವಾದ ಮಾರ್ಗವನ್ನು ತೋರಿಸ್ತೇವೆ, ಅಶುದ್ಧವಾದಂತ ವಿಚಾರಗಳನ್ನ ಹೇಳ್ತೇವೆ. ಆದ್ರೆ ಇಲ್ಲಿ ಹಂಗಲ್ಲ, ಇವರೆಲ್ಲ ವಿರಕ್ತರು, ಯಾವ್ದು ಸಂಬಂಧ ಇಲ್ಲ. ಅದಕ್ಕೆ ಶುದ್ಧವಾದಂತಹ ಜ್ಞಾನವನ್ನ ಕೇವಲ ಈ ಮನಗುಂಡಿ ಬಸವ ಬಸವಾನಂದ ಸ್ವಾಮಿಗಳ ಆಶ್ರಮದಲ್ಲಿ ಅವರ ಆಶ್ರಯದಲ್ಲಿ ಪಡಿಬಹುದು. ಇವರು ಭವರೋಗ ವೈದ್ಯರು, ಮತ್ತ ಬಹಳ ಜ್ಞಾನಿಗಳದಾರ. ಅವರ ಜ್ಞಾನ ಸಂಪತ್ತ, ಅವರ ಮಾತೃ ಹೃದಯ, ಅವರ ಹ್ಮ್ ಜ್ಞಾ ಅಧ್ಯಯನಶೀಲತೆ ನೋಡ್, ನಮಗ್ ಓದಕ್ ಆಗುದಿಲ್ಲ. ನಾವು ಬ ಇಟ್ಟಿದ್ದು ಪುಸ್ತಕ ಕಣ್ಣದ ಎಲ್ಲದ ನಮಗ್ ಓದಕ್ ಆಗೋಲ್ಲ. ಅವ್ರ ಅಪ್ಪೋರು ಆ ತಾಯಿ ಮುಂದ್ ಕೂತು ಓದಿ ಓದಿ ಹೇಳ್ತಾಳ, ಓದಿ ಹೇಳ್ದಿ ಕೇಳಿ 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 ತಲೆಯಾಗ ಇಟ್ಕೋಬೇಕು. ತಲೆಯಾಗ ಇಟ್ಕೊಂಡು ಎಷ್ಟು ಗ್ರಂಥಗಳನ್ನು ಬರ್ದಾರ, ಸಮಾಜಕ್ಕೆ ಉಪಕಾರಿಯಾಗಂತ ಎಷ್ಟು ಗ್ರಂಥಗಳನ್ನ ಬರ್ದಾರ, ಎಷ್ಟು ಜನರಿಗೆ ಆಶ್ರಯ ಕೊಟ್ಟಾರ ಅವರು. ಅದಕ್ಕ ನಾವು ನಾವೆಲ್ಲರೂ ಏನದ ಭಾಗ್ಯಶಾಲಿಗಳದಾವು. ಅದಕ್ಕ ನಮ್ಮ ಮುಂದಿನ ಇಡೀ ಜೀವನದ ಏನು ಆಯುಷ್ಯವನ್ನು ಕೊಟ್ಟೈತಲ್ಲ, ಅದಕ್ಕ ಅಕ್ಕ ಮಹಾದೇವಿ ತಾಯಿ ಒಂದ್ ಮಾತು ಹೇಳ್ತಾರ. ಇದೊಂದ್ ಮಾತು ಹೇಳಿ ಮುಗಿಸ್ತೀನಿ, ಎಂಟು ಗಂಟೆಗೆ ಮುಗಿಸ್ಬೇಕು. ಆಡುವುದು ಹಾಡುವುದು, ಹೇಳುವುದು ಕೇಳುವುದು, ನಡೆಯುವುದು ನುಡಿಯುವುದು, ಸರಸ ಸಮ್ಮೇಳನವಾಗಿಪ್ಪುದಯ್ಯ ನಿಮ್ಮ ಶರಣರೊಡನೆ. ಚನ್ನ ಮಲ್ಲಿಕಾರ್ಜುನಯ್ಯ ನೀ ಕೊಟ್ಟ ಆಯುಷ್ಯ ಉಳ್ಳನ್ನ ಕರ ಈ ಶರಣರ ಸಂಘದಲ್ಲಿ ದಿನಗಳ ಕಳೆಯುವೆ. ಅದಕ್ಕ ಈ ಏನ್ ಆಯುಷ್ಯವನ್ನು ಕೊಟ್ಟಾರಲ್ಲ ಪರಮಾತ್ಮ, ಏನ್ ಪರಮಾತ್ಮ ವಿಶ್ವ ಪರಮಾತ್ಮ ಅದಲ್ಲ, ಅವ ಏನ್ ತಮ್ ನಮ್ಗೆ ಏನ್ ಆಯುಷ್ಯವನ್ನು ಕೊಟ್ಟಲ್ಲ, ಈ ಒಂದು ಆಯುಷ್ಯವನ್ನು ನಾವ್ ಎದಕ್ ಕಳೀನ ಅಂದ್ರ ಆ ಶರಣರ ಸಂಘದ ಕಳೀನು. ಆ ಶರಣರ ಸಂಘ ಅಂದ್ರ ಬಹಳ ದೊಡ್ಡ ಕರಿಯ ನೆತ್ತಡೆವಲ್ಲೆ ಸಿರಿಯ ನೊತ್ತಡೆಯಲ್ಲೆ ಹಿರಿದಪ್ಪ ರಾಜ್ಯವನ್ನಿತ್ತಡೇ ವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯ ಒಂದ್ ಅರೆಗಳೇ ಗಿಡೆ ನಿತ್ತಡೆ ನಿಮ್ಮನೇ ಇತ್ತ ಕಾಣ ರಾಮನಾಥ. ಅಂದ್ರ ಆ ಅಂತರಂಗದ ವಾಣಿ, ಶುದ್ಧವಾದಂತ ಜ್ಞಾನ ಒಂದ್ ಗಳಿಗೆ ಸಿಕ್ಕರೆ ಸಾಕ, ನಮ್ಮ ಜೀವನ ಪಾವನ ಆಕೈತಿ. ಅದಕ್ಕ ಈ ಮನಗುಂಡಿ ಬಸವಾಶ್ರಮದ ಜೊತೆ, ಈ ವೈದ್ಯ ಸಂಗಣ್ಣ ಆಶ್ರಮದ ಜೊತೆ, ಪೂಜ್ಯ ಬಸವಾನಂದ ಅಪ್ಪ ಅವ್ರ ಜೊತೆ ನಾವು ನೀವು ನಿರಂತರವಾಗಿ ಶುದ್ಧ ಆ ಸಂಬಂಧವನ್ನು ಇಟ್ಟುಕೊಂಡು ಶುದ್ಧರಾಗಿ ಆ ಮುಕ್ತರಾಗಿ ಆನಂದವಾಗಿ ಬದುಕಿ ನಮ್ಮ ಈ ಶಾರೀರಿಕ ಆರೋಗ್ಯವನ್ನ ಶುದ್ಧ ಮಾಡ್ಕೊಂಡು, ಈ ನಾಲ್ಕು ಆರೋಗ್ಯವನ್ನು ಶುದ್ಧ ಮಾಡಂತ ಗುರುಗಳು ಒಬ್ರೇ ಬೇಕಾದ ಎಲ್ಲದಕ್ಕೂ ಅವ್ರ ತಕ ಟ್ರೀಟ್ಮೆಂಟ್ ಐತಿ. ನಿಮ್ ಕೌಟುಂಬಿಕ ಸಮಸ್ಯೆ ಇರ್ತಾವು, ಸಾಮಾಜಿಕ ಸಮಸ್ಯೆಗಳಿರ್ತಾವು. ಏನ್ ನೋಡು, ಎಷ್ಟೋ ಊರ ನೀರಿಲ್ಲ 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 ಹೆಂಗ್ ಮಾಡ್ಯಾರ ತಮ್ಮದೇ. ಇಲ್ಲಿ ಮೊನ್ನೆ ಒಂದ್ ಎದ್ರ ನೋಡಿದೆ, ಅದು ಬ್ಯಾಂಕ್ನಾಗ ಲೋನಿಗೆ ಅರ್ಜಿ ಹಾಕಿದ್ರು, ಎಂಟ್ ಲಕ್ಷ ರೂಪಾಯಿ ಲೋನ್ ತೊಳಕತ್ತ. ಇಲ್ಲ ಈ ಬಿಲ್ಡಿಂಗ್ ಇಷ್ಟು ಇಷ್ಟು ಲೋನ್ ಅವಶ್ಯ ಇಲ್ಲ, ಇದಕ್ಕೆ ಇಷ್ಟ ಇಲ್ಲ, ಒಂದ್ ಟ್ಯಾಂಕ್ ಕಟ್ಟಕತ್ತ. ನಾವ್ ಟ್ಯಾಂಕಿ ಪಾಂಕಿ ಕೊಡಂಗಿಲ್ಲ, ಮ್ಯಾಗಿನ ಬಿಲ್ಡಿಂಗ್ ಕಟ್ಟಿ ಇಲ್ಲ, ಇದು ಆ ಬಿಲ್ಡಿಂಗ್ ಬಿಟ್ರೆ ಮೊದಲು ನನಗ ಮಳೆ ಸಂಗ್ರಹಕ್ ನೀರಿಗ್ ಬೇಕು ಅಂತ ಹೇಳಿದ್ರು. ನಮ್ಮ ನನ್ನ ಅಂದಾಜ ನಮ್ಮ ರಾಜ್ಯದೊಳಗೆ ಈ ಮಳೆ ನೀರ್ ಕುಡಿಯುವಂತ ಸ್ವಾಮಿಗಳು ನನ್ ನಮ್ ದೇಶದೊಳಗೆ ಮಳೆ ನೀರ್ ಕುಡಿಯುವಂತದ್ದು ಬಂದವ್ರಿಗೆ ಮಳೆ ನೀರ್ ಕುಡಿಸೋರು ಅಂದ್ರ ಒಬ್ರೇ ಪೂಜ್ಯರು.
ಯಾರೇ ಈ ಲೌಕಿಕದಾಗಿರೋರು ಎಲ್ರಿ ಅಲ್ಲೊಬ್ರು ಇಲ್ಲೊಬ್ರು ಯಾರೇ ವಿಜ್ಞಾನಿಗಳು ಅಂತವ್ರು ತಮ್ಮ ಮನೆಗೆ ಏನ್ರ ಮಾಡ್ಕೊಂಡು ತಾವು ಬಳಸ್ಬೋದು ಅಂತ ಪರಮ ಪೂಜ್ಯರು. ಆ ಮತ್ತ ಮುಂಜಾನೆ ಒಂದ್ ಯಾವ್ದಕ್ಕೋ ಒಂದ್ ಚರ್ಚೆ ಬಂತು, ಯಾರೋ ಬಂದವ್ರಿಗೆ ಕಾಣಿಕೆ ಕೊಡ್ತಿದ್ರು, ಅಪ್ಪವ್ರೆ ಈ ಕಾರ್ಯಕ್ರಮಕ್ಕೆ ಇಟ್ಕೊಡ್ರಿ, ಈ ವಚನ ಹೃದಯ, ಆ ವಚನ ಹೃದಯದ ಬಗ್ಗೆ ಹೇಳಕತ್ತಂದ್ರ ಇಷ್ಟೈತ್ರಿ, ಇಂಥ ದೀರ್ಘ ಐತಿ ಅದು. ಶುದ್ಧವಾದಂತಹ ಜ್ಞಾನವನ್ನು ಕೊಟ್ರು. ವಚನಗಳು, ವಚನಾಂಕಿತಗಳು, ಏನ್ ಅಂತರಂಗದೊಳಗೆ ಏನ್ ವಿಚಾರ ಇಟ್ಕೊಂಡು ಆ ವಚನಗಳನ್ನ ನಿರ್ಮಾಣ ಮಾಡ್ಯಾರ, ಇದ್ರ ಬಗ್ಗೆ ಎಲ್ಲ ಬಹಳ ಇದು ಐತೆ. ಅದಕ್ಕೆಲ್ಲರೂ ವಚನ ಹೃದಯ ನಾಳೆ ಬಿಡುಗಡೆ ಆಗೋಣನೆ ಎಲ್ಲಾರು ಒಂದೊಂದು ಪ್ರತಿ ಒಯ್ಬಾರ್ದು, ಆದಷ್ಟು ಸಾಧ್ಯದಷ್ಟು ಹೆಚ್ಚಿಗೆ ಒಯ್ರಿ, ತಮ್ಮ ಕಡೆಯಿಂದ ಎಷ್ಟು ಸಾಧ್ಯಕ್ಕೆ ಅಷ್ಟು ಹೆಚ್ಚಿಗೆ ಒಯ್ರಿ. ತಮ್ಮ ಮನೆಯೊಳಗೆ ಒಂದು ಎರಡು ಇಟ್ಕೊಳ್ರಿ, ತಮ್ಮ ಮನೆಗೆ ಯಾರು ಬರ್ತಾರ ಅವ್ರಿಗೆ ಅದ್ರ ಅದ್ರ ಅಧ್ಯಯನ ಮಾಡಕ್ ಕೊಡ್ರಿ. ಅಂತ ಆ ಈ ನಾಲ್ಕು ಸಮಸ್ಯೆಕ ನಮ್ಮ ನಾಲ್ಕು ಆರೋಗ್ಯಗಳು ಉತ್ತಮ ಆಗ್ಬೇಕಾದ್ರ ಮನಗುಂಡಿ ಬಸವಾನಂದ ಅಪ್ಪ ಅವರ ಈ ಸಾನ್ನಿಧ್ಯ ನಮ್ಗೆಲ್ಲರಿಗೂ ಬೇಕು ಅಂತ ಹೇಳಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು.